ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ನಮ್ಮ ಹಿಂದೂ ಪಂಚಾಂಗ ಅದ್ಭುತ ವಿಚಾರಗಳ ಆಗರ. ನಮ್ಮ ಪಂಚಾಂಗದಲ್ಲಿ ವೈಜ್ಞಾನಿಕ ಅಂಶಗಳಿದೆ, ನಿಖರವಾದ ಲೆಕ್ಕಾಚಾರ ಇದೆ. ಜೊತೆಗೆ ಈ ಪಂಚಾಂಗಕ್ಕೆ ಥಳುಕು ಹಾಕೊಂಡಿರೋ ಹಲವಾರು ಇಂಟ್ರೆಸ್ಟಿಂಗ್ ಅಂಶಗಳು ಇದೆ. ಅದರಲ್ಲೊಂದು krishna paksha, shukla paksha. ಎಷ್ಟೋ ಜನರಿಗೆ ಈ krishna paksha ಅಂದ್ರೇನು, shukla paksha ಅಂದ್ರೇನು, ಮತ್ತಿದು ಹೇಗೆ ಆಯಿತು ಅಂತ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಒಂದು ಕಥೆಯನ್ನ ಹೇಳೋ ಮೊದಲು krishna paksha ಹಾಗೆ ಶುಕ್ಲ ಪಕ್ಷಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಅಮಾವಾಸ್ಯೆಯ ಮರುದಿನದಿಂದ ಹುಣ್ಣಿಮೆಯವರೆಗಿನ ಸಮಯವನ್ನ shukla paksha ಅಂತ ಕರೀತಾರೆ. ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗಿನ ಅವಧಿಯನ್ನ krishna paksha ಅಂತ ಕರೀತಾರೆ. ಶುಕ್ಲ ಅಂತಂದ್ರೆ ಬಿಳಿ ಅಂತ ಅರ್ಥ, ಕೃಷ್ಣ ಅಂದ್ರೆ ಕಪ್ಪು ಅಂತ ಅರ್ಥ. ಅಮಾವಾಸ್ಯೆಯ ನಂತರ ಚಂದ್ರ ನಿಧಾನವಾಗಿ ಹಿಗ್ಗಿ ಹೆಚ್ಚು ಪ್ರಕಾಶಮಾನವಾಗ್ತಾನೆ. ಅದಕ್ಕೆ ಈ ಅವಧಿ shukla paksha. ಹುಣ್ಣಿಮೆಯ ನಂತರ ಅದೇ ಚಂದ್ರ ನಿಧಾನವಾಗಿ ಕರಗಿ ಆಕಾಶದಲ್ಲಿ ರಾತ್ರಿ ಇನ್ನಷ್ಟು ಕತ್ತಲೆ ಆವರಿಸುತ್ತೆ. ಇದೇ krishna paksha. ಚಂದ್ರ ಹಿಗ್ಗುವ ಸಮಯವನ್ನ ಹೆಚ್ಚಾಗಿ ಶುಭ ಕಾರ್ಯಗಳಿಗೆ ಮೀಸಲಿಡ್ತಾರೆ. ಮದುವೆ, ನಾಮಕರಣ, ಗೃಹ ಪ್ರವೇಶ, ಯಾವುದೇ ವ್ಯಾಪಾರದ ಆರಂಭ ಇವೆಲ್ಲ ಶುಕ್ಲ ಪಕ್ಷಗಳಲ್ಲಿ ನೆರವೇರಿಸಲಾಗುತ್ತೆ. ಚಂದ್ರ ಹೇಗೆ ಹಿಗ್ತಾನೋ ಹಾಗೆ ತಮ್ಮ ಕೆಲಸ ಕಾರ್ಯಗಳು ಕೂಡ ಅಭಿವೃದ್ಧಿ ಆಗತ್ತೆ ಅನ್ನೋದು ಇದರ ಹಿಂದಿನ ನಂಬಿಕೆ. ಚಂದ್ರ ಹಿಗ್ಗೋ ಮತ್ತೆ ಕುಗ್ಗೋ ವಿಷಯವಾಗಿ ಪುರಾಣದಲ್ಲಿ ಒಂದು ಕಥೆ ಇದೆ. ದಕ್ಷ ಪ್ರಜಾಪತಿಗೆ ಅರವತ್ನಾಲ್ಕು ಜನ ಹೆಣ್ಣು ಮಕ್ಕಳು. ಅರವತ್ನಾಲ್ಕು ನಕ್ಷತ್ರಗಳು ಅಂತ ಹೇಳಿ ನಾವೇನ್ ಕರಿತೀವಲ್ವಾ, ಈ ಅರವತ್ನಾಲ್ಕು ನಕ್ಷತ್ರಗಳೇ ಅರವತ್ನಾಲ್ಕು ಜನ ಹೆಣ್ಣು ಮಕ್ಕಳು. ಇಷ್ಟೂ ಹೆಣ್ಮಕ್ಳನ್ನ ದಕ್ಷ ಚಂದ್ರನಿಗೆ ಮದುವೆ ಮಾಡಿಸಿಕೊಟ್ಟ. ಆದರೆ ಚಂದ್ರನಿಗೆ ರೋಹಿಣಿ ಅಂತಂದ್ರೆ ಅತೀ ಹೆಚ್ಚು ಪ್ರೀತಿ. ಉಳಿದ ಅರವತ್ಮೂರು ಜನ ಹೆಂಡತಿಯರು ಅಂದ್ರೆ ಅಷ್ಟಕ್ಕಷ್ಟೇ. ಎಷ್ಟೇ ದಿನ ಕಳೆದ್ರೂ ಚಂದ್ರ ಉಳಿದ ಅರವತ್ಮೂರು ಜನ ಹೆಂಡತಿಯರ ಕಡೆ ಒಲವು ತೋರಿಸದೇ ಇದ್ದಾಗ ಅವರೆಲ್ಲ ಒಟ್ಟಾಗಿ ತಂದೆ ದಕ್ಷನ ಹತ್ತಿರ ದೂರು ಕೊಡ್ತಾರೆ. ಮಾವ ದಕ್ಷ ಅಳಿಯನನ್ನ ಕರೆದು ಒಳ್ಳೆ ಮಾತಲ್ಲಿ ತಿಳಿ ಹೇಳಿದ್ರೂ ಯಾವ ಪ್ರಯೋಜನನೂ ಆಗ್ಲಿಲ್ಲ. ಚಂದ್ರನ ನಡವಳಿಕೆಯಲ್ಲಿ ಬದಲಾವಣೆಯೂ ಕಾಣಲಿಲ್ಲ. ತನ್ನ ಉಳಿದ ಅರವತ್ಮೂರು ಜನ ಹೆಣ್ಣು ಮಕ್ಕಳ ಸಂಕಟ ನೋಡಿ ಸಹಿಸಲಾಗದೆ ಚಂದ್ರನಿಗೆ ಶಾಪ ಕೊಟ್ಟ. ನೀನು ಅತೀ ಸುಂದರ ಅನ್ನೋ ಅಹಂಕಾರಕ್ಕೆ ನನ್ನ ಉಳಿದ ಹೆಣ್ಣು ಮಕ್ಕಳನ್ನ ತಿರಸ್ಕಾರ ಮಾಡ್ತಾ ಇದೀಯಾ. ಯಾವ ಸೌಂದರ್ಯ ನಿನ್ನ ಅಹಮ್ಮಿಗೆ ಕಾರಣ ಆಗಿದೆಯೋ ಅದು ನಾಶ ಆಗ್ಲಿ ಅಂತ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಗಾದೆ ಮಾತೆ ಇದೆಯಲ್ವಾ? ಚಂದ್ರ ಈ ಶಾಪದಿಂದ ವಿಮೋಚನೆ ಆಗೋಕೆ ಏನೇನೋ ಕಸರತ್ತು ಮಾಡಿದ್ರೂ ಶಿವನ ಕುರಿತಾದ ತಪಸ್ಸಿನಿಂದ ಮಾತ್ರ ಇದು ಸಾಧ್ಯ ಅನ್ನೋ ಸತ್ಯ ಅವನಿಗೆ ಅರಿವಾಯಿತು. ಶಿವನ ಕುರಿತಾದ ಅಖಂಡ ತಪಸ್ಸು ಮಾಡಿದ ಮೇಲೆ ಚಂದ್ರಶೇಖರ ಪ್ರತ್ಯಕ್ಷನಾಗಿ ಚಂದ್ರನ ಅಳಲು ಕೇಳಿದ.
ಅಹಂ ಯಾವತ್ತಿಗೂ ಅಧೋಗತಿಗೆ ಕರ್ಕೊಂಡು ಹೋಗೋದು ಅಲ್ವಾ? ಅದಕ್ಕೆ ಭಗವಾನ್ ಶಿವ, ನಿನ್ನ ಶಾಪವನ್ನ ನಾನು ಸಂಪೂರ್ಣ ತೊಡೆದು ಹಾಕ್ಲಾರೆ, ಆದರೆ ಅದಕ್ಕೆ ಉಪಶಮನ ಅನ್ನೋ ರೀತಿ ಒಂದು ವರ ಕೊಡ್ತೀನಿ ಅಂತ ಹೇಳ್ದ. ದಕ್ಷನ ಶಾಪಕ್ಕೆ ಅನುಗುಣವಾಗಿ ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೂ ಕ್ಷೀಣಿಸು, ನನ್ನ ವರದ ಫಲವಾಗಿ ಅಮಾವಾಸ್ಯೆಯಿಂದ ಹುಣ್ಣಿಮೆಯ ತನಕ ಮತ್ತೆ ವೃದ್ಧಿಸು ಅಂತ ಹೇಳಿ ಅಭಯವನ್ನ ಕೊಟ್ಟ ಮಹಾದೇವ. ಇದೇ shukla paksha ಮತ್ತೆ krishna paksha ಹುಟ್ಟೋದರ ಹಿಂದಿರೋ ಕಥೆ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.